ನೋಡ್ರಿ, MUDA ದಲ್ಲಿ ಅವನೇನು ರೆಸೊಲ್ಯೂಷನ್ ಮಾಡ್ತಾನೇನ್ರಿ? ನಾನೊಂದು ಎರಡು ಮೀಟಿಂಗ್ ಹೋಗಿದ್ದೆ, ನಾನು ಅಲ್ಲೂ ವಾರ್ನ್ ಮಾಡಿ ಲೆಟ್ರ್ ಕೊಟ್ಟಿದ್ದೀನಿ ನಾನು. ಅದೇನು ಸುಮ್ಮನೆ ಡಿಸ್ ಚರ್ಚೆಗಳಾಗ್ತವೆ, ಏನು ಬರೆಯೋದೇ ಇಲ್ಲ ಅವನಲ್ಲಿ. ಯಾರು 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 ಪ್ರಸಾದ ಅವನಿಗಿರೋದು? ನೇರವಾಗಿ ಮಂತ್ರಿ ನಮ್ದಿಲ್ರಿ. ಅರೆ, deputy commissioner has written number of letters to the government, ಇಲ್ಲಿ ಭಾಳ ಫ್ರಾಡ್ ಆಗ್ತಾ ಇದೆ ಅಂತ. ಏನು ಆ್ಯಕ್ಷನ್ ಆಯಿತು? ಏನು ಆ್ಯಕ್ಷನ್ ಆಯಿತು? ಹ್ಞೂ
ಸರ್, ನೀವು ವಾಲ್ಮೀಕಿ ಹಗರಣದಲ್ಲಿ ನೀವು ಒಂದು ಮಾತು ಹೇಳಿದ್ರೆ ನಾಗೇಂದ್ರ ಜೈಲ್ಗೆ ಹೋದ್ರು ನೀವೆಲ್ಲಿಗೆ ಹೋಗ್ತೀರಾ ಅಂತ. ಈಗ ಸಿಬಿಐ ತನಿಖೆ ನಡೀತಾ ಇದೆ, ಮುಂದೆ ಈ Siddaramaiah ನವರು ಕೂಡ ಬಂಧನಕ್ಕೊಳಗಾಗುವ ಸಾಧ್ಯತೆ.
ಅದು ಬೇರೆ ವಿಚಾರ. ನಾನು ಬಂಧನ ಮಾಡಿ ಅಂತ ಹೇಳ್ತಾ ಇಲ್ಲ. ಕಾನೂನು ಯಾರಿಗೂ ಇಲ್ಲ. ಕಾನೂನು ಯಾರು ಯಾರೀ ಕಾನೂನು? ಇಂದಿರಾ ಗಾಂಧಿಯವ್ರನ್ನೇ ಒಳಗಾಕ್ಬಿಡ್ಲಿಲ್ವೇನ್ರಿ? ದೇಶದಲ್ಲಿ ಕಾನೂನು ದೊಡ್ಡದು ಎಲ್ಲರಿಗಿಂತ ಹೆಚ್ಚಾಗಿ. ಅದೇ ತಾನೇ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಸಂವಿಧಾನ, ಸಂಸತ್ತು. ಇದು ಯಾರು ದೊಡ್ಡವರಲ್ಲ ಇಲ್ಲಿ. ಹಾಂ ಹಾಂ ಯಾರಿಗೊತ್ತು ಯಾವತ್ತೇನಾಗ್ತಾರೋ ಅಂತ.
ಮುಡಾದಲ್ಲಿ ಡೆಪ್ಯೂಟಿ ಕಮಿಷನರ್ ಕೂಡ ಒಬ್ಬ ಸದಸ್ಯರಾಗಿದ್ದಾರೆ, ಅವ್ರ ಗಮನಕ್ಕೆ ಬರಲ್ಲ ಸರ್.
ಹೌದು. ಬರುತ್ತೆ. ಯಾರು ಕೇಳ್ತಾರೆ ನಿಮಗೆ? ನಿಮಗೆ ಕಮಿಷನರ್ಗೆ, ಚೀಫ್ ಮಿನಿಸ್ಟ್ರು, ಮಿನಿಸ್ಟ್ರೇ ಅವ್ರಿಗೆ ಆಶೀರ್ವಾದ ಇದ್ದಾಗ ಅವನು ಯಾರ ಮಾತು ಕೇಳಲ್ಲ. ಅವನು ಯಾರ ಮಾತು ಕೇಳ್ತಾನ ಅವನು? ಸ್ವತಃ ಡೆಪ್ಟಿ ಕಮಿಷನರ್ ಬರೆದಿಲ್ವಿ, ಹತ್ತು ಕಾಗದ ಬರೆದಿದ್ದಾರೆ ಸರ್ಕಾರಕ್ಕೆ. ಏ ನೋ ನಥಿಂಗ್.
ಸರ್, ಹಂಗಾರೆ ಬೇರೆ ಪಕ್ಷದವರು ಈ MUDA ಹಗರಣದಲ್ಲಿ ಭಾಗಿಯಾಗಿದ್ರೆ ಅವ್ರನ್ನ ಹೇಳ್ಬಾರ್ದ ಹಂಗಾರೆ ಅದನ್ನ ಬೇರೆ ಪಕ್ಷದವರು ಈ MUDA ಹಗರಣದಲ್ಲಿ ಭಾಗಿಯಾಗಿದ್ರೆ
ಏನಪ್ಪ ಏನಂತಾರೆ ಅವರು?
ಬೇರೆ ಪಕ್ಷದವರು ಈ MUDA ಹಗರಣದಲ್ಲಿ ಭಾಗಿಯಾಗಿದ್ದರೆ ಕೇಳಬೇಕು.
ಅವ್ರನ್ನ ಹೆಸರು ಹೇಳ್ಬಾರ್ದ, ಬಹಿರಂಗಪಡಿಸಬಾರ್ದ?
ಬೇರೆ
ಬೇರೆ ಪಕ್ಷದವರು.
ಬೇರೆ ಪಕ್ಷದವರು MUDA ಹಗರಣದಲ್ಲಿ ಭಾಗಿ.
ನೋಡ್ರಿ, ಇಲ್ಲಿ ಮೈ ನಾನು ಇರೋ ಫ್ಯಾಕ್ಟ್ ಹೇಳ್ತೀನಿ. ಮೈಸೂರು ನಗರದಲ್ಲಿ ನನ್ನ ಮತ್ತು ಶ್ರೀ- ಶ್ರೀವತ್ಸ ಇಬ್ಬರನ್ನು ಬಿಟ್ಟರೆ ಈ MUDA ಹಗರಣದಲ್ಲಿ ಮಿಕ್ಕಿದ ಎಲ್ಲ ಎಮ್ ಎಲ್ ಎಗಳು, ಎಮ್ ಎಲ್ ಸಿಗಳು ಇದ್ದಾರೆ. ಪಾರ್ಟಿಲೆಸ್ ಪಾರ್ಟಿ. ಈಗ ನಾನು ಮತ್ತು ಶ್ರೀವತ್ಸ ನಮ್ಮಿಬ್ಬರನ್ನ ಬಿಟ್ಟರೆ ಎಲ್ಲ ಪಾರ್ಟಿಯವರು ಇದ್ದಾರೆ ಇದರಲ್ಲಿ. ಅಲ್ಲ, ಧೈರ್ಯವಾಗಿ ನೋಡ್ರಿ, ಧೈರ್ಯವಾಗಿ ಹೇಳ್ತೀನಿ ನಾನು ಅದನ್ನು, ಧೈರ್ಯವಾಗಿ ಹೇಳ್ತೀನಿ ರೀ.
ತಾರೀಕಿಂದ ಪಾದಯಾತ್ರೆ ನಡೀತಾ ಇದೆ BJP ಮತ್ತೆ ಜೆಡಿಎಸ್ ಇದೇ MUDA ಹಗರಣವನ್ನ ಖಂಡಿಸಿ.
ಆ
ಬೆಂಗಳೂರಿಂದ ಮೂರನೇ ತಾರೀಕು ಪಾದಯಾತ್ರೆ ಮಾಡ್ತಾ ಇದ್ದಾರೆ BJP ಮತ್ತೆ ಜೆಡಿಎಸ್, ತಾವು ಭಾಗಿಯಾಗ್ತಾ ಇದ್ದಾರೆ ಪಾದಯಾತ್ರೆ.
ಹೌದು, ನಾನು ಜಾಯಿನ್ ಆಗ್ತಾ ಇದ್ದೀನಿ. Why not, why not?
Parameshwar
ಆ
ಪರಮೇಶ್ವರ್
ಅನುಮತಿ ಕೊಡೋದು ಬಿಡೋದು ಸರ್ಕಾರಕ್ಕೆ ಬಿಟ್ಟು ವಿಚಾರ, ಅದು ಸರ್ಕಾರಕ್ಕೆ ಬಿಟ್ಟು ವಿಚಾರ. ಅದನ್ನು ಅನುಮತಿನ ಉಲ್ಲಂಘನೆ ಮಾಡ್ತೀವಿ ಹೋಗಿ ಹೋಗ್ತೀವಿ ಅಂತಂದ್ರೆ ವಿರೋಧ ಪಕ್ಷದ ನೀತಿ ಅದು.
ತಾವು ಭಾಗಿಯಾಗ್ತಾ ಇದ್ದೀರ.
ಹೌದು ಹೌದು, ನ- ಅದು ಅನುಮತಿ ಕೊಟ್ಟರೋ ಕೊಟ್ಟು ಬೇರೆ ವಿಚಾರ. ಎಲ್ಲರೂ ಹೋಗುವಾಗ ನಂದು ನಡುಗೆ ಇರ್ತದಲ್ಲಿ.
ಯತ್ನಾಳ್ ಯತ್ನಾಳ್ ಹೇಳ್ತಾರೆ, ಈ ಒಂದು ಪಾದಯಾತ್ರೆಯನ್ನ ಮಾಡ್ತಾ ಇರುವಂತದ್ದು ಡಿ ಕೆ she ಅವರನ್ನ ಸಿಎಂ ಮಾಡೋದಕ್ಕೆ, ವಿಜಯೇಂದ್ರ ಮತ್ತು ಡಿ ಕೆ she ಹೊಂದಾಣಿಕೆಯನ್ನ ಮಾಡ್ಕೊಂಡಿದ್ದಾರೆ ಅಂತ ಮಾತಾಡ್ತಾರೆ.
ನನ್ನ ಮಗನ ಕಿವಿ ಬೇರೆ ಎತ್ತೆತ್ತಗೋ ಸ್ವಲ್ಪ.
ಮಾರ್ಗದರ್ಶನದಲ್ಲಿ ಪ್ಲಾನ್ ಆಗಿರ್ತಕ್ಕಂಥ DkShivakumar ಅವರ ಮಾರ್ಗದರ್ಶನದಲ್ಲಿ ಪ್ಲಾನ್ ಆಗಿರ್ತಕ್ಕಂಥ ಪಾದಯಾತ್ರೆ ವಿಜಯೇಂದ್ರ ಅವ್ರ ಜೊತೆ ಡಿ ಕೆ
ಆ ಇಲ್ಲ ರೀ ಸ್ವಾಮಿ, ನೋಡಿ ಅವೆಲ್ಲ ಸುಮ್ಮನೆ. ಆ ಯಾರ ಜೊತೆ?
DkShivakumar.
ನನಗೆಲ್ಲ ಸ್ನೇಹಿತರು ರೀ. ಹೌದ್ರಿ, ನಾನು ನಲ್ವತ್ತು ವರ್ಷ ಕಾಂಗ್ರೆಸ್ಸಲ್ಲಿದ್ದವು, ಎಲ್ಲರ ಸ್ನೇಹಿತರು. Siddaramaiah ನ ಕಾಂಗ್ರೆಸ್ಸಿಗೆ ಕರ್ಕೊಂಬಂದವ್ರು ರೀ, ಎಲ್ಲ ಸ್ನೇಹಿತರೇನೆ. ಬಟ್ ಇಲ್ಲಿ ಏನಾಗಿದೆ, ನಾನು ಭಾಳ ಸ್ಪಷ್ಟವಾಗಿ ಹೇಳಿದ್ದೀನಿ ಹಿಂದೆ ಎಲ್ಲ, ಪಕ್ಷ ರಾಜಕಾರಣ ಸತ್ತೋಗಿದೆ, ವ್ಯಕ್ತಿ ರಾಜಕಾರಣ ಮೆರೀತಾ ಇದೆ. ಎಲ್ಲಿದೆ ಪಕ್ಷ ರಾಜಕಾರಣ ಇಲ್ಲಿ? ಆಯಾ ಆಯಾ ಪಾರ್ಟಿಯವರು ಆಯಾ ಅವ್ರ ಲೀಡರ್ ಬಗ್ಗೆ ಮಾತಾಡಲಿ ಮಾತಾಡಲಿ, ಅವನ್ನ ಮುಗಿಸೇ ಬಿಡ್ತಾರೆ ಅಲ್ಲಿ ಎತ್ತಗಡೆಗೆ.